Rashtrabhakta YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಮಿತ್ರರಿಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. Rashtrabhakta ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವಿಷ್ಣು ಸಹಸ್ರನಾಮದ ಏಳನೇ ಶ್ಲೋಕ: ಅಗ್ರಾಹ್ಯ ಶಾಶ್ವತಃ ಕೃಷ್ಣೋ ಲೋಹಿತಾಕ್ಷ ಪ್ರತರ್ದನಃ ಪ್ರಭೂತಸ್ತ್ರೀಕಕುಬ್ಧಾಮ ಪವಿತ್ರಂ ಮಂಗಲಂ ಪರಂ. ಐವತ್ತ ಒಂಬತ್ತನೆಯ ಹೆಸರು ವಿಷ್ಣು ಸಹಸ್ರನಾಮ ಅಂದರೆ ವಿಷ್ಣುವಿನ ಸಾವಿರ ಹೆಸರುಗಳಿರುವಂಥದ್ದನ್ನು ವಿಷ್ಣು ಸಹಸ್ರನಾಮ ಅಂತ ಹೇಳ್ತೀವಿ. ಅದರಲ್ಲಿ ಐವತ್ತೊಂಬತ್ತನೇ ಹೆಸರು ಪ್ರತರ್ದನಃ. ಪ್ರ ಕೂಡಿಸು ತರ್ದನ, ಪ್ರ ಕೂಡಿಸು ತರ್ದ ಕೂಡಿಸು ನಯತಿ, ಪ್ರ ಕೂಡಿಸು ತರ್ದನ. ಇಲ್ಲಿ ಪ್ರ ಎನ್ನುವುದು ಪ್ರಕೃಷ್ಟರು ಎನ್ನುವ ಪೂರ್ಣ ಪದದ ಸಂಕ್ಷಿಪ್ತ ರೂಪ. ಪ್ರತರ್ದನಃ ಅಂದರೆ ಪ್ರಕೃಷ್ಟರಿಗೆ ಹಿಂಸೆ ಕೊಡುವ ದುಷ್ಟಶಕ್ತಿಯನ್ನು ನಿರ್ಮೂಲ ಮಾಡುವವನು ಎಂದರ್ಥ. ಪ್ರ ಕೂಡಿಸು ತರ್ದ ಕೂಡಿಸು ನಯತಿ. ಇಲ್ಲಿ ಪ್ರ ಎನ್ನುವುದು ಪ್ರಹ್ಲಾದ ಎನ್ನುವ ಪೂರ್ಣ ಪದದ ಸಂಕ್ಷಿಪ್ತ ರೂಪ. ತರ್ದ ಎಂದರೆ ಹಿಂಸೆ, ನಯತಿ ಅಂದರೆ ಹೋಗಲಾಡಿಸಿದವನು. ಆದ್ದರಿಂದ ಪ್ರತರ್ದನಃ ಎಂದರೆ ಪ್ರಹ್ಲಾದನಿಗೆ ಹಿಂಸೆ ಕೊಟ್ಟಂತಹ ಹಿರಣ್ಯಕಶಿಪುವನ್ನು ಮರ್ದಿಸಿ ಆತನ ಕಷ್ಟವನ್ನು ಪರಿಹರಿಸಿ ಲೋಕವನ್ನು ಹಿಂಸೆಯಿಂದ ಪಾರು ಮಾಡಿದವನು ಎಂದು ಕರೆಯುತ್ತಾರೆ. ಇನ್ನು ಪ್ರಭೂತಃ ಅರವತ್ತನೇ ಹೆಸರು. ಭೂಮ ಎಂದರೆ ಪರಿಪೂರ್ಣತೆ, ಪ್ರಭೂತಿ ಎಂದರೆ ಭೂತಿಗಲ್ಲಿ ಪ್ರಕೃಷ್ಟವಾದ ಸ್ಥಿತಿ, ಪ್ರಭೂತ ಎಂದರೆ ಪರಿಪೂರ್ಣವಾದ ಆನಂದ ಸ್ವರೂಪನಾದ ಗುಣಗಳಿಂದ ತುಂಬಿ ತುಳುಕುವ ಭಗವಂತ. ಇದು ವಿಷ್ಣುವಿನ ಅರವತ್ತನೆಯ ಹೆಸರು. ಅವನಿಗೆ ಪ್ರಭೂತಃ ಎಂದು ಕರೆಯಲ್ಪಡುತ್ತಾನೆ. ಪ್ರೀತಿಯ ಕೇಳುಗರೆ, ಇಲ್ಲಿ ನಾನು ಮುದ್ರಿಸಿದ ಉಲ್ಲೇಖಿಸಿದ ವಿಷ್ಣು ಸಹಸ್ರನಾಮದ ಅರ್ಥ ಸಹಿತ ಇದು ನನ್ನ ಅಭಿಪ್ರಾಯವಲ್ಲ. ಬನ್ನಂಜೆ ಗೋವಿಂದಾಚಾರ್, ಶತಾವಧಾನಿ ಆರ್ ಗಣೇಶ್, ವಿಷ್ಣು ಭಟ್ ಡೋಂಗ್ರೆ ಇಂತಹ ಅನೇಕ ವಿದ್ವಾಂಸರಿಗೆ ಸಲ್ಲುತ್ತದೆ. ನಾನು ಕಿಶೋರ್ ಪಟವರ್ಧನ್, ನಮಸ್ಕಾರ.